ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 237. ಸುರೇಶ್ ಅವರು ಮನೆ ಹಾಲಲ್ಲಿ ಕೂತ್ಕೊಂಡು ಪೇಪರ್ ಓದ್ತಾ ಇದ್ರು. ಅಪ್ಪ ಲಚ್ಚಿ ಅಂತ ತನ್ನ ತಂದೆ ಮುಂದೆ ಅವಳನ್ನು ನಿಲ್ಲಿಸ್ದ. ಲಚ್ಚಿಯನ್ನು ಕಂಡ ಸುರೇಶ್ ಅವರು ಎದ್ದು ನಿಂತು, ನಿನ್ನನ್ನು ನೋಡಿ ತುಂಬ ಖುಷಿಯಾಯ್ತಮ್ಮ, ನನ್ನ ಮಗ ಯಾವಾಗಲೂ ನಿನ್ನ ಬಗ್ಗೆ ಹೇಳ್ತಾನೇ ಇದ್ದ ಅಂತ ಅವಳ ತಲೆಯನ್ನು ಸವರಿದ್ರು. ಅಯ್ಯೋ ಅಂಕಲ್, ನನ್ನನ್ನು ಹೊಗಳುವಷ್ಟು ನಾನೇನು ಒಳ್ಳೆಯವಳಲ್ಲ ಬಿಡಿ ಅಂತ ಅವರ ಕಾಲಿಗೆ ಬಾಗಿ ನಮಸ್ಕಾರ ಮಾಡಿದ್ಲು. ಒಳ್ಳೇದಾಗಲಿ ಮಗು ಅಂತ ಅವಳನ್ನು ಮೇಲೆ ಏಳಿಸಿ, ನನ್ನ ಮನೆಯಲ್ಲಿ ಹೆಣ್ಮಕ್ಳಿಲ್ಲ ಲಕ್ಷ್ಮಿ, ನನ್ನ ಹೆಂಡತಿಗೆ ಅದೇನು ಅವಸರನೋ ಏನೋ, ನನ್ನನ್ನು ಮತ್ತು ನನ್ನ ಮಗನನ್ನು ಬಿಟ್ಟು ಹೋದ್ಲು. ಈಗ ನೀನೇ ನನ್ನ ಮನೆ ದೀಪ ಹಚ್ಚಬೇಕಮ್ಮ ಅಂದಾಗ ಸುರೇಶ್ ಅವರನ್ನು ಒಂದ್ಸರ್ತಿ ಗಾಬರಿಯಲ್ಲಿ ನೋಡಿದ್ಲು ಲಚ್ಚಿ. ಮುಂದೆ ಸುರೇಶ್ ಅವರ ಮಾತನ್ನು ಕೇಳಿದ ಲಕ್ಷ್ಮಿ ಆಶ್ಚರ್ಯದಲ್ಲಿ ಅವರ ಮುಖವನ್ನೊಂದ್ಸರ್ತಿ ಮತ್ತು ರಮಣ್ ಮುಖವನ್ನು ಒಂದ್ಸರ್ತಿ ನೋಡಿದ್ಲು. ಆಗ ಸುರೇಶ್ ಅವರಿಗೆ ತಾನು ಏನು ಮಾತಾಡಿದೆ ಅಂತ ತಿಳಿದು, ಅಂದರೆ ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ನಮ್ಮನೆ ದೇವರ ದೀಪ ಹಚ್ಚು ಅಂತ ಹೇಳಿ ತಮ್ಮ ಮಾತಿಗೆ ಸಮರ್ಥನೆ ಮಾಡಿಕೊಂಡ್ರು. ನಿಟ್ಟುಸಿರು ಬಿಟ್ಟ ಲಚ್ಚಿ ಆಯಿತು ಅಂತ ದೇವರ ಮುಂದೆ ನಿಂತು ದೇವರ ದೀಪ ಹಚ್ಚಿ ಇವರಿಗೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡ್ಲು. ಮೂವರು ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗೋಕೆ ಕಾರ್ ಬಳಿ ಬಂದಾಗ ಸುರೇಶ್ ಅವರು ಹಿಂದೆ ಕೂತ್ಕೊಂಡ್ರೆ ರಮಣ್ ಗಾಡಿ ಡ್ರೈವ್ ಮಾಡೋಕೆ ಕೂತ್ಕೊಂಡ. ಲಚ್ಚಿ ಹಿಂದೆ ಕೂರೋಕೆ ಬಂದಾಗ, ಅಮ್ಮ ಲಕ್ಷ್ಮಿ, ನನಗೆ ಇಲ್ಲಿ ಜಾಗ ಸಾಕಾಗ್ಬೋದು, ಡಾಕ್ಯುಮೆಂಟ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ, ನೀನು ರಮಣ್ ಜೊತೆ ಮುಂದೆ ಕೂತ್ಕೊಳ್ಳಮ್ಮ ಅಂತ ಹೇಳಿದ್ರು. ವಿಧಿ ಇಲ್ಲದೆ ಲಚ್ಚಿ ರಮಣ್ ಪಕ್ಕದಲ್ಲೇ ಪ್ಯಾಸೆಂಜರ್ ಸೀಟಲ್ಲಿ ಕೂತ್ಕೊಂಡ್ಲು. ಮೂವರ ಪಯಣ ಸಾಗಿತು. ರಮಣ್ಗೆ ಸ್ವಂತಕ್ಕೆ ಮೂರಂತಸ್ತಿನ ಬಿಲ್ಡಿಂಗ್ ಸಿಕ್ಕಿದ್ರಿಂದ ಇಂಟೀರಿಯರ್ಸ್ ಮಾಡಿಸ್ಬೇಕಿತ್ತು ಅಷ್ಟೇ. ಅದರ ಜೊತೆಗೆ ಆಸ್ಪತ್ರೆಗೆ ಬೇಕಾದ ಮಷಿನ್ಗಳನ್ನು ತರಿಸ್ಕೋಬೇಕಾಗಿತ್ತು. ಎಲ್ಲದಕ್ಕಿಂತ ಮೊದಲು ಆಸ್ಪತ್ರೆ ತಮ್ಮ ಹೆಸರಿಗೆ ಆಗಬೇಕಾಗಿತ್ತು ಅಂತ ಎಲ್ಲ ಕೆಲಸಗಳು ನಿಂತಿದ್ವು ಅಂತ ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡಿಸೋಕೆ ಬಂದಿದ್ರು. ದುಷ್ಯಂತ್, ವೈಭವ್ ಮತ್ತು ಸೃಜನ್ ಮೂವರು ರಿಜಿಸ್ಟ್ರೇಷನ್ ಆಫೀಸ್ ತಲುಪಿದಾಗ ಆಗಷ್ಟೇ ಕಾರಿಂದ ಇಳಿದ ರಮಣ್ ಮತ್ತು ಲಚ್ಚಿ ಇಬ್ಬರನ್ನ ಕಂಡು ಜೋಡಿ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಮನಸ್ಸಲ್ಲೇ ಹೇಳ್ಕೊಂಡ್ರು. ಲಚ್ಚಿ ಎಲ್ಲರನ್ನ ನೋಡಿ ತನ್ನ ಬಗ್ಗೆ ಏನು ಅಂದ್ಕೊಂಡ್ರು ಅಂತ ಮುಜುಗರ ಪಟ್ಕೊಂಡ್ರೆ ಅದನ್ನು ಅರ್ಥ ಮಾಡಿಕೊಂಡ ದುಷ್ಯಂತ್, ಲಚ್ಚಿ, ಇವತ್ತು ಇಂತಹ ಒಳ್ಳೆ ಜಾಗದಲ್ಲಿ ಆಸ್ಪತ್ರೆ ಮಾಡೋಕ್ಕೆ ರಮಣ್ ನಿನಗೆ ಸಹಾಯ ಕೇಳಿರಲಿಲ್ಲ ಅಂದಿದ್ರೆ ಇದೆಲ್ಲ ಸಾಧ್ಯ ಆಗ್ತಾನೇ ಇರಲಿಲ್ಲ ನೋಡು ಕಂದ ಅಂತ ಮಾತಾಡ್ತಾ ವಾತಾವರಣವನ್ನು ತಿಳಿ ಮಾಡಿದಾಗ ಲಚ್ಚಿ ನಿರಾಳವಾಗಿ ನಿಟ್ಟುಸಿರು ಬಿಟ್ಲು. ಬಿಲ್ಡಿಂಗ್ ಓನರ್ ಕೂಡ ಬಂದಿದ್ದರಿಂದ ರಿಜಿಸ್ಟ್ರೇಷನ್ ಮಾಡೋ ಆಫೀಸರ್ ಬಳಿ ಬಂದರು. ಎಲ್ಲ ಪೇಪರ್ಗೆ ಓನರ್ ಮತ್ತು ರಮಣ್ ಇಬ್ಬರು ಸಹಿ ಮಾಡಿ ಪರಸ್ಪರ ಶೇಕ್ ಹ್ಯಾಂಡ್ ಕೊಟ್ಕೊಂಡ್ರು. ನಂತರ ರಮಣ್ ಚೆಕ್ಕನ್ನು ಬರೆದು ಕೊಟ್ಟ.
ಅವನಿಗೆ ಚೆಕ್ಕನ್ನು ಲಚ್ಚಿ ಕೈಯಿಂದ ಕೊಡಿಸೋ ಆಸೆ. ಆದರೆ ಎಲ್ಲರ ಎದುರುಗಡೆನೂ ಅವಳಿಗೆ ಮುಜುಗರಕ್ಕೆ ಉಂಟು ಮಾಡಬಾರ್ದು ಅಂತ ಅವನೇ ಕೊಟ್ಟಿದ್ದ. ರಿಜಿಸ್ಟ್ರೇಷನ್ ಮುಗಿಸಿದ ನಂತರ ಎಲ್ಲರಿಗೂ ರಮಣ್ ತನ್ನ ತಂದೆಯನ್ನು ಪರಿಚಯಿಸಿದ. ಬಿಳಿ ಪಂಚೆ, ಬಿಳಿ ಬಣ್ಣದ ಅರ್ಧ ತೋಳಿನ ಶರ್ಟ್ ಹಾಕಿ, ಹಣೆಗೆ ಅಡ್ಡವಾಗಿ ಗಂಧ ಇಟ್ಟು, ಅದರ ಮಧ್ಯದಲ್ಲಿ ಕುಂಕುಮ ಇಟ್ಟು ದೇವತಾ ಮನುಷ್ಯನಂತೆ ಕಂಡವರನ್ನು ನೋಡಿ ಎಲ್ಲರಿಗೂ ಖುಷಿಯಾಗಿತ್ತು. ಎಲ್ಲರೂ ಅವರ ಪರಿಚಯ ಮಾಡಿಕೊಂಡು ರಮಣ್ ನಮಗೆ ಹೇಗೆ ಪರಿಚಯ ಅಂತ ಮಾತಾಡ್ತಾ ಹೋಟೆಲ್ ತಲುಪಿದ್ರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡಾಗ ಜಾಗ ಸಾಕಾಗಿ ರಮಣ್ ಮತ್ತು ಲಚ್ಚಿ ಮಾತ್ರ ಉಳ್ಕೊಂಡ್ರು. ಅವರಿಬ್ಬರು ಬೇರೆ ಕಡೆ ಕೂತ್ಕೊಂಡ್ರು. ಸುರೇಶ್ ಅವರು ತಮ್ಮ ಊರಿನ ಬಗ್ಗೆ ಮಾತಾಡ್ತಾ ಉಳ್ಕೊಂಡಿದ್ರು. ನಮ್ಮದು ಸಕಲೇಶ್ಪುರ. ತಂದೆಯಿಂದ ಬಂದಿದ್ದ 50 ಎಕರೆ ಕಾಫಿ ತೋಟಕ್ಕೆ ನಾನು ನನ್ನ ಶ್ರಮ ಹಾಕಿ 50 ಎಕರೆ ಟೀ ಪ್ಲ್ಯಾಂಟ್ ಮಾಡಿದೆ. ಈಗ ಒಟ್ಟಾರೆ 100 ಎಕರೆ ಎಸ್ಟೇಟ್ ನೋಡ್ಕೊಳ್ಳೋ ಅಷ್ಟರಲ್ಲಿ ಸಾಕಾಗೋಗತ್ತೆ. ಮಗನ ಆಸೆ ಡಾಕ್ಟರ್ ಆಗಬೇಕು ಅಂತ, ಅದಕ್ಕೆ ಓದಿಸ್ದೆ. ಈಗ ನನ್ನ ಸ್ವಂತ ಆಸ್ಪತ್ರೆ ಕಟ್ಟಿಸ್ಬೇಕು ಅಂತ ಹೇಳಿದಾಗ ಅವನ ಜನಸೇವೆಗೆ ನಾನು ಯಾಕೆ ಬೇಡ ಅನ್ಲಿ, ಅದಕ್ಕೆ ಒಪ್ಕೊಂಡೆ ಅಂತ ಅಂದರು. ಎಲ್ಲರಿಗೂ ಈಗ ಅರ್ಥ ಆಗಿತ್ತು, ರಮಣ್ ದುಡ್ಡು ಮಾಡೋಕೆ ಆಸ್ಪತ್ರೆ ತೆಗ್ದಿಲ್ಲ, ಜನಸೇವೆ ಮಾಡೋಕೆ ಅಂತ. ಅವನ ಮೇಲೆ ಎಲ್ಲರಿಗೂ ಒಂದು ರೀತಿಯ ಹೆಮ್ಮೆಯ ಜೊತೆಗೆ ಗೌರವ ಕೂಡ ಹುಟ್ಟಿತು. ನಂತರ ಸುರೇಶ್ ಅವರು ಎಲ್ಲರಿಗೂ ಒಮ್ಮೆ ಸಕಲೇಶ್ಪುರಕ್ಕೆ ಬನ್ನಿ, ನಮ್ಮದೇ ರೆಸಾರ್ಟ್ ಇದೆ ಅಂತ ಕೂಡ ಆಹ್ವಾನಿಸಿದ್ರು. ಎಲ್ಲರೂ ಖುಷಿಯಾಗೇ ಒಪ್ಕೊಂಡ್ರು. ಊಟ ಮುಗಿಸಿ ಅಲ್ಲಿಂದ ಹೊರಟರು. ಸಂಜೆ ಅಷ್ಟರಲ್ಲಿ ಮನೆಗೆ ಬಂದ ಸಿರಿ ಮತ್ತು ಸೃಜನನ್ನು ನೋಡಿ ಎಲ್ಲರೂ ಮಾತಾಡಿಸಿ ಫ್ರೆಶಪ್ ಆಗಿ ಬರುವಂತೆ ತಿಳಿಸಿದರು. ಸೃಜನ್ ತನ್ನ ರೂಮಿಗೆ ಹೋದರೆ ಸಿರಿ ಅವಳಿಗೆ ಕೊಟ್ಟಿದ್ದ ಗೆಸ್ಟ್ ರೂಮಿಗೆ ಹೋಗಿ ಮುಖ ತೊಳೆದು ಬಂದಳು. ಸನ್ನಿಧಿ ಇಬ್ಬರಿಗೂ ಕಾಫಿ ಕೊಟ್ಟು ಅಲ್ಲೇ ಮಾತಾಡಿಸ್ತಾ ಕೂತ್ಕೊಂಡ್ರು. ಮಿಂಚು ಶಾರ್ವರಿ ಕೂಡ ಬಂದು ಸೇರಿದ್ರಿಂದ ಮಾತುಗಳು ಹರಟೆಗಳಿಗೇನು ಬರ ಇರಲಿಲ್ಲ. ದುಷ್ಯಂತ್ ಮನೆಗೆ ಹೋಗೋ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡಿದ್ರಿಂದ ಮನೆಗೆ ಬಂದ ಸೃಜನ್ ಆಫೀಸ್ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿದ್ದ. ಹಾಗಾಗಿ ಅವನು ಕೆಳಗಡೆ ಬರೋಕ್ಕೆ ಆಗಲಿಲ್ಲ. ಸಂಜೆ ಆಗಿದ್ರಿಂದ ಸನ್ನಿಧಿ ತಮ್ಮ ಮಗನನ್ನು ಕರೆದು ಸಿರಿ ಜೊತೆಗೆ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬಾ, ಆದರೆ ಊಟ ಮಾತ್ರ ಮಾಡ್ಕೊಂಡು ಬರಬೇಡಿ ಅಂತ ಎಚ್ಚರಿಕೆ ಕೊಟ್ಟು ಕಳಿಸಿದ್ರಿಂದ ಸೃಜನ್ ಮತ್ತು ಸಿರಿ ಇಬ್ಬರು ಹತ್ತಿರದ ಪಾರ್ಕ್ ಒಂದಕ್ಕೆ ಬಂದು ಕೂತು ಮಾತಾಡ್ತಾ ಇದ್ರು. ಸಿರಿಯ ನೀಳ ಕೊರಳನ್ನು ಕಂಡಾಗ ಅದನ್ನು ಮುದ್ದಾಡಬೇಕು ಅನ್ನೋ ಬಯಕೆ ತಡ್ಕೊಂಡ. ಮುಂದೆ ಅದೇ ಕೊರಳು ತನ್ನ ವೀಕ್ನೆಸ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತು. ತಲೆ ಕೊಡವಿ ಬೇರೆ ಬೇರೆ ಮಾತಾಡುತ್ತಾ ಕೂತ್ಕೊಂಡ. ತನ್ನ ಅಮ್ಮನ ಫೋನ್ ಬಂದಾಗ ಇಬ್ಬರು ಅಲ್ಲಿಂದ ನಡೆದರು.
ಸೃಜನ್ಗೆ ಸಣ್ಣ ಅನುಮಾನ ಸುಳಿದಿತ್ತು. ಆದರೆ ಬೇಡ ಅನ್ನೋಕೆ ಅವನಿಂದ ಸಾಧ್ಯ ಇರಲಿಲ್ಲ. ಯಾಕಂದರೆ ತಾನು ಮತ್ತು ಸಿರಿ ಸಂಸಾರ ಶುರು ಮಾಡೋಕೆ ಅಥವಾ ಇನ್ನಷ್ಟು ಅರ್ಥ ಮಾಡ್ಕೊಳ್ಳೋಕೆ ಇಬ್ಬರು ಒಟ್ಟಿಗೆ ಇರೋದು ಅವಶ್ಯಕ ಅಂತ ತಿಳಿದಿದ್ರಿಂದ ಸುಮ್ಮನೆ ಇದ್ದ. ಆದರೆ ಸಿರಿ ಇಂದು ತಮ್ಮ ಮೊದಲ ರಾತ್ರಿ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಯಾಕಂದರೆ ಸೃಜನ್ ತನ್ನ ಫಾರ್ಮ್ ಹೌಸ್ಗೆ ಇವತ್ತು ಅವಳನ್ನು ಕರ್ಕೊಂಡು ಹೋಗಿದ್ದೋನು ಸಿರಿಗೆ ಮಗುವಿಗೆ ಹೇಳಿದ ಹಾಗೆ ಹೇಳಿದ್ನಲ್ಲ, ಹಾಗಾಗಿ ನಾನಾಗಿ ನಾನೇ ಸೃಜನ್ ಜೊತೆಗೆ ಮೂವ್ ಆಗೋವರೆಗೂ ಇದೆಲ್ಲ ಶಾಸ್ತ್ರ ಮಾಡೋದಿಲ್ಲ, ಅದಕ್ಕೆ ಪಪ್ಪ ಮನೆಗೂ ಹೋಗಲಿಲ್ಲ ಅಂತ ಅಂದ್ಕೊಂಡಿದ್ಲು. ಆದರೆ ಸೃಜನ್ ಮತ್ತು ಸಿರಿ ಆಡಿದ ಮಾತುಗಳು ಮನೆಯವರಿಗೆ ಹೇಗೆ ತಾನೇ ತಿಳಿಬೇಕು? ಸಿರಿಯನ್ನು ಗೆಸ್ಟ್ ರೂಮಿಗೆ ಕರ್ಕೊಂಡು ಬಂದ ಸನ್ನಿಧಿ ಸ್ನಾನ ಮಾಡಿ ಸೀರೆ ಉಟ್ಟು ಬರೋಕೆ ಹೇಳಿದ್ರು. ಮರು ಮಾತಾಡದೆ ಯಾವುದೋ ಶಾಸ್ತ್ರ ಅಂತ ಸ್ನಾನ ಮಾಡಿ ಸೀರೆ ಉಟ್ಟು ಬಂದಾಗ ಅವಳಿಗೆ ಶಾರ್ವರಿ ಮೇಕಪ್ ಮಾಡಿದ್ಲು. ಸನ್ನಿಧಿ ಸಿಂಪಲ್ಲಾಗಿರೋ ಒಂದೆರಡು ಒಡವೆಗಳನ್ನು ಹಾಕಿ ಊಟಕ್ಕೆ ಕೆಳಗಡೆ ಕರ್ಕೊಂಡು ಬಂದರು. ಅಷ್ಟರಲ್ಲಿ ಸೃಜನ್ ಕೂಡ ತನ್ನಮ್ಮ ಹೇಳಿದ ಹಾಗೆ ಸ್ನಾನ ಮಾಡಿ ಬಿಳಿ ಬಣ್ಣದ ಪಂಚೆ ಮತ್ತು ಶರ್ಟ್ ಹಾಕಿ ಬಂದು ಕೂತ್ಕೊಂಡಿದ್ದ. ಇಬ್ಬರಿಗೂ ಒಂದೇ ಎಲೆಗೆ ಊಟ ಬಡಿಸಿದಾಗ ಮೊದಲಿನಿಂದಲೂ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಅಭ್ಯಾಸ ಇದ್ದಿದ್ದರಿಂದ ಜೋಡಿಗಳು ಮುಜುಗರ ಪಟ್ಕೊಳ್ದೆ ಊಟ ಮಾಡಿದ್ರು. ಸೃಜನ್ನನ್ನು ಅವನ ರೂಮಿಗೆ ಕಳುಹಿಸಿದ ನಂತರ ಸಿರಿ ಕೈಗೆ ಹಾಲನ್ನು ಕೊಟ್ಟಾಗ ಸಿರಿಗೆ ತಿಳಿದು ಹೋಗಿತ್ತು. ಇಂತಹ ಸಂದರ್ಭದಲ್ಲಿ ಸೃಜನ್ನ ಹೇಗೆ ಎದುರಿಸಲಿ ಅನ್ನೋದೇ ಅವಳಿಗೆ ದೊಡ್ಡ ಸವಾಲಾಗಿತ್ತು. ಸೃಜನ್ ರೂಮಿನ ಬಳಿ ಕರ್ಕೊಂಡು ಬಂದ್ಲು. ಸಿರಿ, ಇವತ್ತೇ ನಿಮ್ಮಿಬ್ಬರ ಸಂಸಾರ ಶುರು ಮಾಡಬೇಕು ಅಂತ ಯಾವ ನಿಯಮನೂ ಇಲ್ಲಮ್ಮ. ಆದರೆ ನಿಮ್ಮಿಬ್ಬರನ್ನ ಒಂದೇ ರೂಮಲ್ಲಿ ಇರುವಂತೆ ಮಾಡೋಕೆ ಈ ಶಾಸ್ತ್ರದ ಅವಶ್ಯಕತೆ ಇದೆ ಅಷ್ಟೇ. ಈಗಿನ್ನೂ ಮದುವೆ ಆಗಿದ್ದೀರಾ, ಒಂದು ವರ್ಷದವರೆಗೂ ಇಬ್ಬರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಸುತ್ತಾಡಿ, ನಂತರ ಮಗುವಿನ ಬಗ್ಗೆಯೂ ಯೋಚನೆ ಮಾಡಿ ಅಂತ ಅವಳ ತಲೆಯನ್ನು ಸವರಿ ಸೃಜನ್ ರೂಮಿಗೆ ಬಿಟ್ಟು ಬಾಗಿಲನ್ನು ಹಾಕ್ಕೊಂಡು ಅಲ್ಲಿಂದ ಹೋದರೆ ಸಿರಿಗೆ ಸೃಜನ್ ರೂಮನ್ನು ನೋಡಿ ಮಾತೆ ಮರ್ತಂತೆ ಆಗಿತ್ತು. ಹೆಚ್ಚು ಆಡಂಬರ ಇಲ್ಲದೆ ಇದ್ದರೂ ಸಿಂಪಲ್ಲಾಗಿ ಹೂವಿಂದ ಅವನ ರೂಮನ್ನು ಅಲಂಕಾರ ಮಾಡಿರೋದನ್ನು ಕಂಡು ಹೃದಯವೇ ನಿಂತಂತೆ ಆಗಿತ್ತು ಸಿರಿಗೆ. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.